ಏನಂತ ಮಾತಾಡಬೇಕು?
ರಾಮ ಮಂದಿರ ಅಯೋಧ್ಯೆಯಲ್ಲಿ ನಿರ್ಮಾಣ ಮಾಡ್ತಾ ಇದ್ದಾರೆ, ಏನ್ ಅನ್ಸುತ್ತೆ?
ಹಾಂ, ಹೌದು ಸರ್, ತುಂಬ ಖುಷಿ ಆಗ್ತಿದೆ. ಇದೇ 2024ರಲ್ಲಿ ಇದೇ ಫಸ್ಟ್ ಟೈಮ್ ಇವ್ರು ಮಾಡ್ತಿರೋದು. 2024 ಲಕ್ಕಿ ಅನ್ಕೋಬೇಕು ನಾವು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ರಾಮಂದಿರದಲ್ಲಿ ಯಾವತ್ತೂ ಈ ಥರ ಫಂಕ್ಷನ್ ನಾವು ನೋಡೇ ಇರಲಿಲ್ಲ. 2024ರಲ್ಲಿ ಒಳ್ಳೇದಾಗ್ತಿದೆ ನಮ್ಮೆಲ್ರಿಗೂ. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹಾಗೂ ಹ್ಯಾಪಿ ನ್ಯೂ ಇಯರ್ ಎಲ್ರಿಗೂ. 2024 ಎಲ್ರಿಗೂ ಖುಷಿ ತರಲಿ, ಎಲ್ಲರೂ 100 ಕಾಲ ಸುಖವಾಗಿ ಬಾಳಲಿ ಸರ್, ಇದೇ ನಮ್ಮ ಖುಷಿ.
ನರೇಂದ್ರ ಮೋದಿ ಅವರು ಈಗ ದೇವಸ್ಥಾನ ಕಟ್ಟಿಸ್ತಾ ಇರೋದು ತುಂಬಾ ಖುಷಿ.
ಹಾಂ, ಗೊತ್ತು ಸರ್, ತುಂಬ ಖುಷಿ ಆಗ್ತಿದೆ ಎಲ್ರಿಗೂ.
ಹ್ಮ್
ದೆಹಲಿಗೆ ಈಗ ಟ್ರೈನ್ ಬಿಟ್ಟಿದ್ದಾರೆ, ಎಲ್ಲರೂ ಟಿವಿಲೆಲ್ಲ ತೋರಿಸ್ತಾ ಇದ್ದಾರೆ, ತುಂಬಾ ಖುಷಿ ಆಯಿತು ಸರ್ ನೋಡಿ.
ಹ್ಮ್ ಹ್ಮ್ ಹ್ಮ್
ನಮಗೂ ಏನಿಲ್ಲ, ನಮಗೂ ಹೋಗೋ ಅವಕಾಶ ಇತ್ತು, ಆದರೆ ನಾವೇ ಕಳ್ಕೊಂಡು ಅಷ್ಟೇ. ನಮ್ಮ ರಾಮಮಂದಿರದಲ್ಲಿ ಇದೇ ಫಸ್ಟ್ ಟೈಮ್ ಈ ಥರ ಎಲ್ಲ ಮಾಡ್ತಾ ಇರೋದಂದ್ರೆ ಇದೇ ಫಸ್ಟ್ ಟೈಮ್ ಇವರು ಎಲ್ಲ ಒಗ್ಗೂಟಿನಿಂದ ಸೇರಿಕೊಂಡು ಒಕ್ಕೂಟಿನಿಂದ ಎಲ್ಲರೂ ಮಾಡ್ತಾ ಇದ್ದಾರೆ ಸರ್. ನಮಗಂತೂ ತುಂಬಾ ತುಂಬಾ ಖುಷಿ ಆಯಿತು ಸರ್.
ಈಗ ನರೇಂದ್ರ ಮೋದಿ ಅವರು ಇನ್ನೂ 5 ವರ್ಷ ಬಂದ್ರೆ ಅನುಕೂಲ ಆಗುತ್ತಾ ಅಥವಾ ಒಳ್ಳೇದು ಅಂತೀರಾ?
ತುಂಬ ತುಂಬಾ ಅನುಕೂಲ ಆಗುತ್ತೆ ಸರ್, ತುಂಬ ಒಳ್ಳೆಯವ್ರು ಮುಂದೆ ಬಂದಿರೋ ನಮಗೂ ಇನ್ನೂ ತುಂಬ ಅನುಕೂಲ ಆಗುತ್ತೆ. ನರೇಂದ್ರ ಮೋದಿ ಸರ್ ಬರಲೇಬೇಕು ಮುಂದೆಗೆ.
ಅವ್ರ ಡೆವಲಪ್ಮೆಂಟ್ ಎಲ್ಲ ಮೆಚ್ಕೊಂಡಿದ್ದೀರಾ?
ಹಾಂ, ಓಕೆ ಸರ್, ತುಂಬ ತುಂಬಾ ಮೆಚ್ಕೊಂಡಿದ್ದೀವಿ.
ಹೌದಾ? ಈಗ ಬೇರೆ ಅಕಸ್ಮಾತ್ ಅವ್ರಿಗೆ ವಯಸ್ಸಾಯ್ತು ಅಂದ್ಬಿಟ್ಟು ಈಗ 72 ವರ್ಷ ಆಗಿದೆ ಅವ್ರಿಗೆ, 72 ವರ್ಷ, 73,
72 ವರ್ಷ ಆಗೈತಾ? ಇನ್ನೂ ವಯಸ್ಸಾಗಲ್ಲ ಬಿಡಿ ಅವ್ರಿಗೆ, 72 ವರ್ಷದ ಥರ ಕಾಣೋದಿಲ್ಲ ಸರ್ ಹೇಳ್ಬೇಕು ಅಂದರೆ ಆ್ಯಕ್ಚುಲಿ.
ಇನ್ನ 5 ವರ್ಷ ಇರ್ಲಿ ಅಂತೀರಾ?
ಇನ್ನೂ 5 ವರ್ಷ ಅಲ್ಲ, ಇನ್ನೂ 100 ವರ್ಷ ಇರಲಿ ಸರ್, ನಮ್ಗೆ ಅದೇ ಖುಷಿ. ಅವ್ರು ಇದ್ರೇ ಖುಷಿ ನಮಗೆ. ನರೇಂದ್ರ ಮೋದಿ ಅಲ್ವಾ, 100 ವರ್ಷ ಚೆನ್ನಾಗಿ ಬಾಳಲಿ ಅವ್ರು, ಅವ್ರು ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಾಗೆ ಸರ್.
ತಮ್ಮ ಹೆಸರೇನು ಸರ್?
ನಂಜೇಗೌಡ ಅಂತ ಹಿಂದುವಾಳು.
ಯಾವ ಊರು ಸರ್? ಇಲ್ಲಿ ಕಾವೇರಿ ಹೋರಾಟದ ಬಗ್ಗೆ ಏನಂತೀರಾ ಸರ್? ಅಥವಾ ಹ್ಞೂ
ಯಾರು ಸಹಕಾರ ಮಾಡಿಲ್ಲ ಸರ್. KRS ನೀರಿಲ್ಲ, ನಿಮಗೆ ನೀರು ಬಂದು ಯಾರೂ ಹೊಸನ ಮಾಡ್ತಾಯಿಲ್ಲ. ಇದ್ದರೆ ಬಿಡಿ ಬೇಡ ಅನ್ನೋದಿಲ್ಲ, ನೀರೇ ಇಲ್ವಲ್ಲ.
ಯಾವ MLAಗಳಿಲ್ಲ, ಯಾವ ಮಿನಿಸ್ಟ್ರುಗಳಿಲ್ಲ ಸರ್.
ನೀರಿದ್ದರೆ ಬಿಡಿ ಬೇಡ ಅನ್ನೋದಿಲ್ಲ. ಮನೇಲಿ ಅಕ್ಕಿ ಇದ್ದರೆ ನಾಲ್ಕು ಜನಕ್ಕೆ ಅನ್ನ ಹಾಕ್ಬೋದು. ನಮ್ಮನೆ ನಮಗೆ ಉಣ್ಣಕ್ಕಿಲ್ಲ ಅಂದರೆ ಯಾರು ಪ್ರಶ್ನೆ ಮಾಡಿದ್ರೆ ಇದಾ?
ಹ್ಞೂ ಮಂಡ್ಯದ
ಯಾರೂ ಮಾಡಿಲ್ಲ. ನೀರು ಬಿಡಿ, ನೀರು ಬಿಡಿ, ನೀರು ಬಿಡಿ ಅಷ್ಟೇ ಅಷ್ಟೇ
ರೈತರು ಕಾವೇರಿ ನೀರ್ ಮೇಲೆ ಡಿಪೆಂಡ್ ಆಗಿರೋದು.
ಹಾಂ,
ಡಿಪೆಂಡ್ ಆಗಿರೋದು.
ಹೌದು.
ಈ ಸಿದ್ದರಾಮಯ್ಯನವ್ರು ಹೇಳಿದಾರ?
ಹ್ಞೂ
ಏನು ಹೇಳಿಲ್ಲ.
ಹ್ಞೂ
ನೀರು ಬಿಡಿ, ನೀರು ಬಿಡಿ ಹರಿಸ್ಬಿಟ್ರಲ್ಲ. ಈಗ ಬೆಳೆ ಇಲ್ಲ, ಈಗ ರೈತರಿಗೆ ಏನಾದ್ರು ಏನೋ ಕುಂತವ್ರೆ ಕಂಗಾಲಾಗಿ.
ಇಲ್ಲ
ರಾಮ ಮಂದಿರದ ಬಗ್ಗೆ ಏನಂತೀರ?
ಒಳ್ಳೇದು ಸರ್ ಮಾಡೋರ ಮೋದಿಯವರು, ಅದೊಂದು ಒಳ್ಳೆ ಮಾಡೋರು, ಅದೊಂದು ಪರವಾಗಿ
ಹ್ಞೂ
ಪರವಾಗಿಲ್ಲ, ಅದ್ದೂರಿಯಾಗಿ ಮಾಡೋರು ಬಂದು.
ಅಯೋಧ್ಯೆ ಮಾಡಿದ್ರೆ ಒಳ್ಳೇದು, ಅನುಕೂಲ.
ಮೋದಿಯವರ ಆಡಳಿತ ಮೆಚ್ಕೊಂಡಿದ್ದೀರಾ?
ಹ್ಞೂ ಮೆಚ್ಕೊಂಡು ಸರ್ ನಾವು. ಇವಾಗ ಅವಾಗಿಂದ ಮೋದಿಯ, ಇವಾಗ BJP. ಸೋಲಿ ಗೆಲ್ಲಿ ಅವರಿಗೆ.
ತಮ್ಮ ಹೆಸರು?
ನನ್ನ ಹೆಸರು ಕಲ್ಯಾಣಿ ಅಂತ.
ಯಾವ ಊರು?
ನಾವಿದೇ ಊರು ಪಕ್ಕದೂರವರು, ಕೊಂಡಳ್ಳಿ MG ಬಡಾವಣೆಯವರು.
ಈಗ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ, ಏನ್ ಅನ್ಸುತ್ತೆ ನಿಮ್ಗೆ ಅಯೋಧ್ಯೆಯಲ್ಲಿ?
ಅದ್ರ ಬಗ್ಗೆ ದೇವರಾಣೆ ನನಗೆ ಗೊತ್ತಿಲ್ಲ.
ಅಲ್ಲ, ಅದು ರಾಜಕೀಯ ಅಲ್ಲ, ಬಿಟ್ಬಿಡಿ.
ರಾಮ ಮಂದಿರ ಅದೊಂದು ದೇವಸ್ಥಾನ ಇದ್ದಂಗೆ, ಅದ್ರದ್ದೇನು ಪ್ರಾಬ್ಲಮ್ ಇಲ್ಲ.
ಹ್ಮ್ ಹ್ಮ್
ಓಪನ್ ಆಗಲಿ, ಅದು ತುಂಬ ವರ್ಷದಿಂದಲೂ ಕಷ್ಟಪಡ್ತಾವ್ರೆ ಪಾಪ, ಅದನ್ನು ಓಪನ್ ಮಾಡಬೇಕು ಅಂತ.
ಹ್ಮ್ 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 ಅದಾದ್ರೂ ಒಳ್ಳೇದು, ನಮ್ಮ ದೇಶಕ್ಕೆ ಒಳ್ಳೇದಾಗುತ್ತೆ ಅಂತೀರಾ?
ಆಗಲಿ, ಆಗ್ಲೂಬಹುದು. ಅದು ರಾಜಕೀಯದಲ್ಲೇ ನಡೀತದೆ ಅದನ್ನು ಕೂಡ. ಒಟ್ಟಿನಲ್ಲಿ ಅದರಲ್ಲೂ ರಾಜಕೀಯ ಎಂಟ್ರಿ ಆಯ್ತದೆ.
ನರೇಂದ್ರ ಮೋದಿ ಅವರ ಆಡಳಿತ ಮೆಚ್ಕೊಂಡಿದ್ದೀರಾ?
ನಾನು ಹೇಳಿದ್ನಲ್ಲ, ರಾಜಕೀಯದ ಅಂತ ದೇವರಾಣೆ ನನ್ಗೊಂಚೂರು ಗೊತ್ತಿಲ್ಲ.
ಅಲ್ಲ, ಪರ್ಸನಲ್ ಆಗಿ ವೈಯಕ್ತಿಕವಾಗಿ ಮೋದಿ ಅವರು ನಿಮ್ಗೇನು ಲಾಭ ಗೀಭ ಆಗಿಲ್ವಾ ಅವರಿಂದ?
ಅದೆಲ್ಲ ನನಗೆ ಗೊತ್ತಾಗಲ್ಲ. ನಮ್ಗೆ ಏನು ಲಾಭ ಆಗಿಲ್ಲ. ದುಡಿತಾ ಇದ್ದೀವಿ, ತಿಂತಾ ಇದ್ದೀವಿ, ದುಡಿತಾ ಇದ್ದೀವಿ, ತಿಂತಾ ಇದ್ದೀವಿ.
ಇದ್ದಂಗೆ ಇದ್ದೀರಾ? ಹಾಂ.
ಲಾಭ ಹಾಂ ಡಬ್ಬಲ್ಲೇ ಬರ್ತಾ ಇದೆ.
ಕರೆಂಟ್ ಬಿಲ್ ಜಾಸ್ತಿ ಬರ್ತಾ ಇದೆಯಾ? ಕರೆಂಟ್ ಬಿಲ್ ಜಾಸ್ತಿ
ಕರೆಂಟ್ ಬಿಲ್ ಜಾಸ್ತಿ ಆಗಿದೆ, ಅಕ್ಕಿ ರೇಟ್ ಜಾಸ್ತಿ ಆಗಿದೆ, ಎಣ್ಣೆ ರೇಟ್ ಜಾಸ್ತಿ ಆಗಿದೆ, ಬೇಳೆ ರೇಟ್ ಜಾಸ್ತಿ ಆಗಿದೆ. ಕಮ್ಮಿ ಅಂತ ಏನೂ ಆಗಿಲ್ಲ.
ಕಡಿಮೆ. ಈಗ ಫ್ರೀ ಬರ್ತಾ ಇರೋದು ನಿಮ್ಗೆಲ್ಲ ಸಿಗ್ತಾ ಇಲ್ವಾ? ಇವರು ಸಿದ್ದರಾಮಯ್ಯನವ್ರು ಮಾಡಿರೋದು.
ಅದು ಬರ್ತದೆ, ಅದಿಲ್ಲ ಅಂತ ಹೇಳೋಕ್ಕಾಗಲ್ಲ. ರೇಷನ್ದು 510 ಬರುತ್ತೆ.
ಹ್ಮ್
ಭಾಗ್ಯಲಕ್ಷ್ಮಿ ಯೋಜನೆದು 2,000 ಬರುತ್ತೆ. ಅದು ಒಂದು ತಿಂಗಳು ಬರುತ್ತೆ, ಒಂದು ತಿಂಗಳು ಬರಲ್ಲ.
ಹ್ಞೂ.
ಬಂದಾಗ ಖುಷಿ ಪಡ್ತೀವಿ, ಬರದೆ ಹೋದಾಗ ಏನು ಮಾಡೋಕ್ಕಾಗಲ್ಲ.
ಈಗ ಇಲ್ಲಿ ಸುಮಲತಾ ಅವ್ರು ಬಂದಿದ್ರು, ಈ ಸರಿ MP ಆಗಿದ್ರು.
ಹ್ಞೂ,
ಮುಂದಿನ ವರ್ಷ ಅವರೇ ಬರ್ಬೇಕಾ ಅಥವಾ ಬೇರೆ ಏನಾದ್ರು ನಿಮಗೆ?
ಯಾರು ಬಂದರೂ ಒಳ್ಳೇದೇ.
ಹ್ಞೂ
ಆದ್ರೆ ಏನಪ್ಪ ಅಂದರೆ ಅವರು ಜನಗಳಿಗೋಸ್ಕರ ಮಾಡಬೇಕು, ಸ್ವಂತಕ್ಕೋಸ್ಕರ ಏನು ಮಾಡ್ಕೋಬಾರ್ದು ಅಷ್ಟೆ.
ಹ್ಞೂ. ಈಗ BJPಯಿಂದ ನಿಂತ್ರೆ ಸುಮಲತಾ ಅವ್ರು ಓಟ್ ಹಾಕ್ತೀರಾ?
ಅದೆಲ್ಲ ಓಟ್ ಹಾಕೋದು ಬಿಡೋದು.
ಅದು ಗುಪ್ತ ಮತದಾನ, ಅದು ಹೇಳಂಗಿಲ್ಲ ಅವರು.
ಅಯ್ಯೋ, ಇದು ಯಾರ್ದಿದು ರೈಸು?
ಅವ್ರು ಹೇಳ್ಬಿಟ್ಟಾರ ಇಂಥವ್ರಿಗೆ ಓಟ್ ಹಾಕ್ತೀವಿ ಅಂತ ಹೇಳಾರ. ಗುಪ್ತ ಮತದಾನವ
ಅದೇ ನಾವು ಯಾರಿಗೂ ಓಟ್ ಹಾಕಿದ್ರು ಕೂಡ ನಾನು ಇಂಥವ್ರಿಗೆ ಓಟ್ ಹಾಕಿದ್ದೀನಿ ಅಂತ ಯಾರೂ ಹೇಳ್ಕೊಳ್ಳಲ್ಲ. ನಾವೇನ್ ಹಾಕಿರ್ತೀವಿ ಅನ್ನೋದು ನಮ್ಗೆ ಗೊತ್ತಿರುತ್ತೆ.
ಹ್ಞೂ
ಈಗ ತುಂಬಾ ಬೇಕಾದ ವ್ಯಕ್ತಿ ಇರ್ತಾರೆ, ಯಾರಿಗಾಗ್ತಾವಂದ್ರೆ ಹಣ ನಿಮ್ಗೆ ಇಷ್ಟೇ.
ಹ್ಞೂ.
ರಾಜಕೀಯದಿದೆ ಅದು, ಜನಗಳು ನೋಡ್ಕೊಳ್ತಿರೋದು ಇದು, ಅದು ಇದೇನಿಲ್ಲ ಹಂಗೆ.
ಇಂಥವ್ರಿಗೆ ಹಾಕಿ ಇಂಥವ್ರಿಗೆ ಹಾಕಿ ಅಂತ ಹೇಳುವಂಗಿಲ್ಲ.
ರಾಜಕಾರಣಿಗಳು ಯಾವ ಥರ ಮಾಡ್ತೀರಾ ಅಂದ್ರೆ ಅದು ಅವರು ಡಬ್ಬಲ್ ಆಗಿ ನಾವು ಜನನೂ ಬುದ್ಧಿ ಕಲಿಬೇಕು ಅಂತೀರಾ ಈಗ?
ಅದೇ ಹಂಗೆ ಓ ಕಲ್ಸ್ಕೊಟ್ಟ ಪಾಠಗಳವೆಲ್ಲ.
ಹಾಂ ಹಾಂ ಹಾಂ.
ಸ್ವಂತ ರಾಜಕೀಯದಲ್ಲಿ ಯಾರೂ ಸ್ವಂತ ಬುದ್ಧಿ ಕಲಿಯಲ್ಲ, ಒಬ್ರು ನೋಡೇ ಒಬ್ರು ಬುದ್ಧಿ ಕಲಿತಾರೆ
ನೋಡಿ ನೋಡಿ ಸಾಕಾಗಿರುತ್ತೆ ಜೀವನ ಪೂರ್ತಿ. ಇವ್ರು ಬರೋದು, ಕೈ ಮುಗಿಯೋದು, ಹೋಗೋದು, ಇದೇ ಕತೆ ಆಗೋಯ್ತು.
ಹಂಗೆ ಅಷ್ಟೇ.
ಹಾಂ
ಅದೇನೋ ಬಿದ್ದಾಗ ಕಾಲಿಡಿತಾರೆ, ಎದ್ದಾಗ ಜುಟ್ಟಿಡಿತಾರೆ ಅಂತಾರಲ್ಲ, ಹಂಗೆ ಓಟ್ ಬೇಕಾದಾಗ ನಮ್ಮನೆ ಬಾಗ್ಲಿಗೆ ಬರ್ತಾರೆ, ನಾವೇನಾರು ಹೆಲ್ಪ್ ಬೇಕು ಅಂದ್ರೆ ಅವ್ರ ಮನೆ ಬಾಗ್ಲಿಗೆ ಹೋಗ್ಬೇಕು.
ಹಾಂ ಹಾಂ ಹಾಂ. ಅವಾಗ ಸಿಗೋದೇ ಇಲ್ಲ ಅವರು.
ಹಾಂ, ಅಯ್ಯೋ ಯಾಕಮ್ಮ ನಾವಿದ್ದೀವಿ ನಾವಿದ್ದೀವಿ ಅಂದ್ಬಿಟ್ಟು ಇದೀವಿ ಇದೀವಿ ಅಂತಾರೆ ಹೊರತು ಪ್ರೂವ್ ಮಾಡಲ್ಲ ಅದನ್ನ ಅಷ್ಟೆ, ಇನ್ನೇನು ಆಗಲ್ಲ ಅಷ್ಟೆ.
ಹ್ಞೂ ಹ್ಞೂ. ಯಥಾ ರಾಜ ತಥಾ ಪ್ರಜಾ. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ, ಏನ್ ಅನ್ಸುತ್ತೆ ಸರ್?
ಹಾಂ, ತುಂಬ ಖುಷಿ ಆಯ್ತದೆ. 22ನೇ ತಾರೀಕು ಇಲ್ಲೂ ರಾಮನಗರದಲ್ಲಿ ದೀಪ ಚೆನ್ನಾಗಿ ಹಚ್ತೀವಿ.
ಹ್ಞೂ. ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಜನವರಿ 22.
ತುಂಬ ಖುಷಿ ಆಯ್ತದೆ. ಅದು ಅವಕಾಶ ಐತೆ, ಅಲ್ಲಿ ಹೋಗೋಕ್ಕಾಗಲ್ಲ, ಜನಗಳು ತುಂಬ ಇರ್ತಾರೆ, ನಮ್ಮಂಥವ್ರಿಗೆಲ್ಲ ಇದು ಸಿಗೋಲ್ಲ.
ಅವಕಾಶ ಇದೆಯಾ ಸರ್ ಹೋಗೋಕ್ಕೆ? ಹ್ಞೂ
ಫ್ರೀ ಆದಾಗ ನಾವು ಹೋಗ್ತೀವಿ, ನಾವು ಹೋಗ್ತೀವಿ.
ಹ್ಞೂ. ಈಗ ನರೇಂದ್ರ ಮೋದಿ ಅವ್ರನ್ನ ಆಡಳಿತ ಮೆಚ್ಕೊಂಡಿದ್ದೀರಾ?
ತುಂಬ ಖುಷಿ ಆಯಿತು. ನರೇಂದ್ರ ಮೋದಿಯವರು ನಮಗೆ ರಾಮ ಮಂದಿರ ಅಲ್ಲಿ ರಾಮನ ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ ನಾವು ನರೇಂದ್ರ ಮೋದಿಯವ್ರನ್ನೇ ಮುಖ್ಯ ಕಾರಣ.
ಅವರ ಡೆವಲಪ್ಮೆಂಟ್ಸು ಆಗ್ಬೋದು.
ಅವರ ಆಡಳಿತದಿಂದ, ಅವರ ಹೋರಾಟದಿಂದನೇ ಇದು ರಾಮ ಮಂದಿರ ಪ್ರತಿಷ್ಠಾಪನೆ ಆಗೋಕ್ಕೆ ಮುಖ್ಯ ಕಾರಣ.
ಹ್ಞೂ. ನೆಕ್ಸ್ಟ್ 5 ವರ್ಷ ಅವರೇ ಬರಬೇಕು ಅಂತೀರಾ
ಅವರೇ ಬರಬೇಕು ಸರ್. ಇನ್ನು 5 ವರ್ಷ ಅಲ್ಲ, ಇನ್ನು 50 ವರ್ಷ ಆದರೂ ಅವರೇ ಇರಬೇಕು.
ಸರ್? ತಮ್ಮ ಹೆಸರು?
ನಮ್ಮ ಹೆಸರು ಸಿದ್ದೇಶ್ ಅಂತೇಳಿ ಸರ್.
ಯಾವ ಊರು ಸರ್?
ನಾವು ಇಂಡುವಾಳ್ನವರು.
ಸರ್ ಇಲ್ಲಿ ಇದು ಮಂಡ್ಯ ಕ್ಷೇತ್ರದಲ್ಲಿ ಸೇರುತ್ತಲ್ಲ ಸರ್?
ಇಲ್ಲ ಸರ್, ನಮ್ಮದು ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರ.
ಈ ಸುಮಲತಾ ಅವರೇ ತಾನೇ MP Sumalatha?
ಹೌದೌದು, MP. ಹೌದೌದು ಹೌದೌದು.
ಹಾಂ ಹೌದು ಸರ್. ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ, ಏನು ಅನ್ಸುತ್ತೆ ಸರ್ ಅದ್ರ ಬಗ್ಗೆ?
ತುಂಬ ಖುಷಿ ಇದೆ ಸರ್ ಇದು ಮಾಡಿರೋವಂಥದ್ದು.
ಹ್ಞೂ
ಒಂದು ನಮ್ಮ ಹಿಂದೂಗಳ ದೇವಸ್ಥಾನ ಇದು. ನಾವು ಒಂದು ಸಣ್ಣ ಮಕ್ಕಳು ಸರ್, ಅದು ಒಂದು 10ನೇ ಕ್ಲಾಸ್ ಇದ್ದಾಗ ಅದು ಬಾಬ್ರಿ ಮಸೀದಿ ಧ್ವಂಸ ಆದದ್ದು ಇನ್ನೂ ನೆನಪಿದೆ. ಅದು ಎಲ್ಲ ಗಲಾಟೆ ಆದದ್ದು, ಮತ್ತು ನಮ್ಮ ಮಂಡ್ಯದಿಂದ ನಮ್ಮ ಜನ ಎಲ್ಲ ಹೋಗಿದ್ದದ್ದು ತುಂಬ ನೆನಪಿದೆ ಸರ್ ಅದು ನಮಗೆ.
ಹ್ಞೂ
ಆದರೂ ಈಗ ಒಂದು 20-30 ವರ್ಷಗಳ ಮೇಲೆ ಇದು ದೇವಸ್ಥಾನ ಇರೋದು ತುಂಬ ಖುಷಿ ಇದೆ ಸರ್ ಇದು.
ಹ್ಞೂ. ಭಾರಿ ಪ್ರಮಾಣದಲ್ಲಿ ಈಗ ದೊಡ್ಡ ಪ್ರಮಾಣದಲ್ಲೇ ದೇವಸ್ಥಾನ ನಿರ್ಮಾಣ ಮಾಡ್ತಾ ಇದ್ದಾರೆ.
ಹೌದೌದು ಸರ್, ಹೌದೌದು. ಇದು
ಐತಿಹಾಸಿಕವಾಗಿ ಇದು ಪ್ರಸಿದ್ಧಿ ಆಗೋ.
ಕನಸಿಗಿಂತನೂ ಮೀರಿ ಇದು ಆಗಿದೆ ಸರ್. ಈಗ ಕನಸು ಕಾಣೋಕ್ಕಾಗಲ್ಲ, ಅದಕ್ಕಿಂತನೂ ಮೀರಿ ದೇವಸ್ಥಾನ ಆಗಿದೆ ಸರ್ ಇದು.
ಹೌದು ಹೌದು. ಹ್ಞೂ.
ತುಂಬ ಹೆಮ್ಮೆ ಪಡುವಂಥ ವಿಷಯ ಸರ್ ಇದು.
ಈ ಥರದ ಡೆವಲಪ್ಮೆಂಟ್ಗಳು ಮೋದಿಯಿಂದ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತೀರಾ?
ಹೌದೌದು ಸರ್, ಹೌದು.
ಬುದ್ಧಿವಂತಿಕೆ ಇದೆ ಅಂತೀರಾ?
ತುಂಬ ಇದೆ ಸರ್, ತುಂಬ ಇದೆ ಸರ್.
ಹಾಂ.
ಅದರಲ್ಲೇನು ಈಗ ನೋಡಿದ್ರಲ್ಲ ಸರ್, ಈಗ ಅಯೋಧ್ಯೆ ಯಾವ ಥರ ಆಯಿತು ಏನಾಯಿತು ಅನ್ನೋದು ಈಗ ಕಣ್ಣಲ್ಲಿ ಕಾಣ್ತಾ ಇದೆಯಲ್ಲ ಸರ್, ಇದು ಒಂದು ಐತಿಹಾಸಿಕ ಸರ್ ಇದು.
ಹ್ಞೂ ಹ್ಞೂ. ಬರೀ ನಿಷ್ಠಾವಂತರಾದರೆ ಸಾಕಾಗದು, ಬುದ್ಧಿವಂತಿಕೆನೂ ಬೇಕು ದೇಶ ನಡೆಸ್ಬೇಕಾದ್ರೆ.
ಹೌದೌದು ಸರ್, ಬುದ್ಧಿವಂತಿಕೆನೂ ಬೇಕು ಸರ್.
ಹ್ಞೂ.
ನಿಷ್ಠಾವಂತರು ವಿದ್ಯಾವಂತರಿಗಿಂತ ಬುದ್ಧಿನೂ ಇರಬೇಕು ಸರ್, ಒಂದು ಇದು ಇರಬೇಕು.
ಹೌದು.
ಹೌದು ಸರ್, ಮೋದಿಯವರಲ್ಲಿ ಎಲ್ಲ ಇದೆ ಸರ್, ಅದು ಎಲ್ಲ ಒಂದು ಇದು ಅವರಲ್ಲಿದೆ.
ಹಾಂ
ಆ ಥರ ಇರೋದಕ್ಕಿಂತ ಇವತ್ತು ಅಯೋಧ್ಯೆ ಈ ಥರದಲ್ಲಿ ಅದು ಮಾಡಿರುವಂಥದ್ದು ಸರ್. ಅದು
ಹಾಂ. ನೆಕ್ಸ್ಟ್ 5 ವರ್ಷಕ್ಕೆ ಅವರೇ ಬರಬೇಕು ಅಂತ
ಬರಬೇಕು ಬರಬೇಕು ಸರ್, ಬರ್ತಾರೆ, ಬರಲೇಬೇಕು ಸರ್ ಅವರು ಇನ್ನೂ 5 ವರ್ಷ
ಸರ್. ಈಗ ಇಲ್ಲಿ ಸುಮಲತಾ ಅವ್ರದ್ದು ಏನು ಅನ್ಸುತ್ತೆ ಸರ್? ನೆಕ್ಸ್ಟ್ ಟರ್ಮ್ಗೆ ಅವ್ರು ಬರ್ತಾರಾ ಅಥವಾ ಬೇರೆ ಏನಾದರೂ ಚೇಂಜಸ್ ಏನಾದ್ರು ಆಗ್ಬೋದಾ?
ಸರ್. ಅದೇ ಈಗ ಕುಮಾರಸ್ವಾಮಿ ಅವ್ರನ್ನ ಮಂಡ್ಯದಲ್ಲಿ ಕ್ಯಾಂಡಿಡೇಟ್ ಮಾಡಬೇಕು ಅಂತ ಇದ್ದಾರೆ.
ಹ್ಞೂ
ಹಾಗಾಗಿ ನಮ್ಮ ಮಂಡ್ಯ ಎಲ್ಲ ಗೊತ್ತಿರಲ್ಲ ಸರ್, ಇಲ್ಲಿ ಎಲ್ಲ JDS built.
ಹ್ಞೂ.
ಹಾಗಾಗಿ ಏನೋ ಲಾಸ್ಟ್ ಟೈಮು ಸ್ವಲ್ಪ ಎಲ್ಲ ಈ ಇದೆಲ್ಲ ಗೊತ್ತು, ಹಲೆ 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 ಸ್ವಾಭಿಮಾನದಲ್ಲೇ <laughs> ಹಾಗಾಗಿ ಸ್ವಲ್ಪ ಇದಾಗಿದೆ.
ಹೌದು. ಅಲೆ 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 ಬಂತು ಅಂತ, ಸ್ವಾಭಿಮಾನದ ಅಲೆ. ಹ್ಞೂ ಹ್ಞೂ.
ಈ ಸಲ ಏನೋ ಕುಮಾರಣ್ಣನೇ ತಂದು ನಿಲ್ಲಿಸ್ಬೇಕು ಅಂತ ಇದ್ದಾರೆ. ಹಾಗಾಗಿ ಸ್ವಲ್ಪ
ಜನ ಆಗಲೇ ಫಿಕ್ಸ್ ಮಾಡ್ಕೊಂಬಿಟ್ಟವ್ರೆ ಅಂತೀರಾ?
ಹೌದೌದು ಸರ್, ಸ್ವಲ್ಪ ಎಲ್ಲ ಜನದ ಅಭಿಪ್ರಾಯಗಳು, ನಮ್ಮ ಅಭಿಪ್ರಾಯ ಅಂತಲ್ಲ, ನಾವು ಜನಗಳನ್ನ ಅಭಿಪ್ರಾಯ ಕೇಳ್ತೀವಲ್ವ, ಹೆಂಗೆ ಏನು ಎತ್ತ ಅಂತೇಳಿ.
ಕೇಳ್ತಾ ಇರ್ತೀರಾ?
ಹಾಗಾಗಿ ಕುಮಾರಣ್ಣನ ಸ್ವಲ್ಪ ಯಾಕೆ ಇದನ್ನು ಮಾಡಬಾರ್ದು ಅನ್ನೋದು ಜನಗಳದ್ದು ಅಭಿಪ್ರಾಯ ಇದೆ.
ಹ್ಞೂ ಹ್ಞೂ.
ಹೌದು,
ಈಗ BJP ಅಥವಾ JDS ಇಂದ ಯಾವುದೇ ಕ್ಯಾಂಡಿಡೇಟ್ ನಿಂತ್ರೂ ಇಲ್ಲಿ ಸ್ವಲ್ಪ ಗೆಲುವು ಕಾಣಿಸುತ್ತೆ ಅಂತೀರಾ?
ಸತ್ಯ ಸತ್ಯ ಸರ್. ಕಾಂಗ್ರೆಸ್ ಕ್ಯಾಂಡಿಡೇಟ್ ಅಂತೂ ಬರಲ್ಲ, 100ಕ್ಕೆ 1000% ಬರಲ್ಲ.
ಹ್ಞೂ ಹ್ಞೂ.
BJP JDS candidate ಬಂದರೆ ಪಕ್ಕಾ ಬರುತ್ತೆ ಸರ್, ಡೌಟ್ ಇಲ್ಲ.
ಹೌದು.
ಕುಮಾರಣ್ಣ ನಿಂತರಂದರೆ 100% ಬರ್ತಾರೆ ಸರ್.
ರಾಮ ಮಂದಿರ ನಿರ್ಮಾಣ ಮಾಡಿದ್ದಾರೆ ಅಯೋಧ್ಯೆಯಲ್ಲಿ, ಏನಂತೀರಾ?
ಒಳ್ಳೇದಾಗ ಸರ್. ಮೋದಿ ಒಳ್ಳೆ ಕೆಲಸ ಮಾಡೋರೆ, ಯಾರು ಮಾಡಿಲ್ಲ ಅಂತ ಕೆಲಸಗಳ.
ಹ್ಞೂ ಹ್ಞೂ.
ಕಾಂಗ್ರೆಸ್ಸು ಎಷ್ಟೋ ಸರ್ಕಾರ ಬಂದರೂ ಮಾಡಿರಲಿಲ್ಲ. ಅವರೇ ಮುಂದೆ ಪ್ರಧಾನಮಂತ್ರಿ ಇನ್ನೂ 5 ವರ್ಷಕ್ಕೆ ಅವರೇ ಆಳಿ, ಅವರಿದ್ದರೆ ಇಂಪ್ರೂವ್ಮೆಂಟ್ ಆಯ್ತದೆ. ಇದೆ ಹಾಂ, ನಮ್ಮ ಬೆಂಬಲ ಯಾವತ್ತೂ ಮೋದಿಗೆ.
ನಿಮ್ಮ ಬೆಂಬಲ ಅವ್ರಿಗೆ.
ಹಾಂ, ಇಲ್ಲೂ ಅಷ್ಟೇ, ಇಲ್ಲಿ ಕುಮಾರಸ್ವಾಮಿ ಬೆಂಬಲ ನಮಗಿರೋದು.
ನೆಕ್ಸ್ಟು. ಹಾಂ.
ಕುಮಾರಸ್ವಾಮಿ ನಿಂತ್ಕೊಂಡ್ರೆ ಏನು BJPನೂ ದಳನೂ ಒಂದಾಗೋದಲ್ಲ. ನಾವು ಹಾಕೋದೇ BJP ಮುಖಾಂತರಕ್ಕೆ ಓಟ್ ಹಾಕೋದು. ಶ್ರೀರಂಗಪಟ್ಟಣ ಮಂಡ್ಯ ಎಲ್ಲ BJP ಬರೋದು ಸರ್. ಇನ್ನು ಸುಮಲತನ ಕತೆ ಬಿಡಿ ಸರ್. ಅವ್ರು ಮಂಡ್ಯದಿಂದ ಗೆದ್ದೋಗ್ಬಿಟ್ಟು ಶುಗರ್ ಫ್ಯಾಕ್ಟ್ರಿ ಬಗ್ಗೆ ಮಾತಾಡಿಲ್ಲ, ಕಾವೇರಿ ಬಗ್ಗೆನೂ ಒಂಚೂರು ಮಾತಾಡಿಲ್ಲ, ಕಾವೇರಿ ಬಗ್ಗೆನೂ ಮಾತಾಡಿಲ್ಲ.
ಹ್ಞೂ ಹ್ಞೂ.
ಕಾವೇರಿ ನೀರೆಲ್ಲ ತಮಿಳ್ನಾಡು ಹೋಯ್ತಾ ಇದೆ. ಆದರೂ ಒಂದು ಹಬ್ಬ ಬಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಅವಳು, ಕಾವೇರಿ ನೀರು ಬಿಡಬೇಡಿ ಅಂತ. ಎಲ್ಲಿಗೆ? ತಮಿಳ್ನಾಡಿಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಅಂಥವ್ರಿಗೆಲ್ಲ ಯಾಕೆ ಬಿಡಕ್ಕೆ ಹಾಕ್ಬೇಕು ಸರ್ ನಾವು? ಒಂದು ಹಬ್ಬನೂ ಮಾತಾಡಿಲ್ಲ. ಅವರೆಲ್ಲ ಸ್ವಾರ್ಥಕ್ಕೋಸ್ಕರ ಬದುಕ್ತಾ ಇರೋದು. ಅವ್ರ ಕೆರಿಯರ್ ಮಾತ್ರ ಬದುಕ್ತಾರೆ ಅಷ್ಟೇ, ಯಾರು ಭಕ್ತರು ಯಾರು ಬದುಕ್ತಾರಂಗಿಲ್ಲ. ಅವ್ರ ಬೆಂಬಲಿದ್ದರೆ ಮಾತ್ರ ಬದುಕ್ತಾರೆ ಅಷ್ಟೇ. ಯಾರು ಮಕ್ಕಳು ಪರಿಚಯ ಇರ್ತದೆ ಅಂಥವ್ರು ಮಾತ್ರ ಅವ್ರಿಗೆ. ಈ ಬಾಕಿ ರೈತರ ಬಗ್ಗೆನೂ ಮಾತಾಡಿಲ್ಲ, ಕಾವೇರಿ ಬಗ್ಗೆನೂ ಮಾತಾಡಿಲ್ಲ, ಶುಗರ್ ಫ್ಯಾಕ್ಟ್ರಿ ಬಗ್ಗೆನೂ ಮಾತಾಡಿಲ್ಲ ಅವರು.
ತಮ್ಮ ಹೆಸರು ಏನಂದ್ರೆ?
ಕುಮಾರಸ್ವಾಮಿ ಮುಂಚಾರೆ ಅವ್ರು ಏನೂ ಇಲ್ಲ ಬಿಡಿ ಸರ್. ಕುಮಾರಸ್ವಾಮಿ ದೇವೇಗೌಡರು ಮುಂಚಾರೆ ಅವ್ರೇನು ಮಾತಾಡೋಂಗಿಲ್ಲ ಅವರು. ಅವ್ರ ಬಗ್ಗೆ ಮಾತಾಡೋಕ್ಕೂ ಧೂಳು ಸಂಬಂಧ ಇಲ್ಲ ಬಿಡಿ ಸರ್ ಅವರು. ಹಾಂ, ಸಿದ್ದೇಗೌಡ ಅಂತ.
ತಮ್ಮ ಹೆಸರು ಏನಂದ್ರೆ?